ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ನಳಿನಿ ನವೀನ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಎಲ್ಲ ಧರ್ಮದ ಕಾರ್ಯಕ್ರಮಗಳು ಮತ್ತು ಕೋರ್ಸ್ಗಳಲ್ಲಿ ನಿಯಮಿತವಾಗಿ ಭಾಗವಹಿಸಿದ್ದರ ಪರಿಣಾಮವಾಗಿ ನನ್ನ ದುಃಖವು ಸಂಪೂರ್ಣವಾಗಿ ಇಲ್ಲವಾಗಿದೆ. ಯಾವುದೇ ಕ್ಯಾರಿಯೋವರ್ ಇಲ್ಲ. ಈಗ ಹೋಲಿಸುವಿಕೆಯೂ ಕೂಡ ಇಲ್ಲ. ಘರ್ಷಣೆ ಮತ್ತು ಗೊಂದಲವು ಈಗ ಬಹಳಷ್ಟು ಮಟ್ಟಿಗೆ ಕಡಿಮೆಯಾಗಿದೆ. ಯಾವುದೇ ರೀತಿಯ ಗತದ ಅಥವಾ ಪ್ರಸ್ತುತದ ಘಾಸಿಯನ್ನು ಹಿಡಿದಿಟ್ಟುಕೊಳ್ಳಲು ಈಗಿಲ್ಲ. ಎಲ್ಲ ರೀತಿಯ ಘಾಸಿಗಳು ಅಳಿಸಿ ಹೋಗಿವೆ ಮತ್ತು ಘಟನೆಯ ಅಥವಾ ಜನರಿಗೆ ಸಂಬಂಧಪಟ್ಟ ಆ ಘಾಸಿಯು ಈಗ ಇಲ್ಲವಾಗಿದೆ. ಅಪರಾಧಿ ಪ್ರಜ್ಞೆಯು ಸಂಪೂರ್ಣವಾಗಿ ಹೊರಟು ಹೋಗಿದೆ ಮತ್ತು ಅದರ ಜೊತೆಗೆ ನನ್ನ ಭಯವೂ ಇಲ್ಲವಾಗಿದೆ. ಅನಗತ್ಯ ಆಲೋಚನೆಗಳು ಸಂಪೂರ್ಣವಾಗಿ ನಿಂತು ಹೋಗಿದೆ. ಆಲೋಚನೆಗಳು ಖಂಡಿತವಾಗಿಯೂ ಉದ್ಭವಿಸುತ್ತವೆ, ಆದರೆ ಅವು ಕೇವಲ ಕ್ರಿಯಾತ್ಮಕ ಆಲೋಚನೆಗಳು ಮಾತ್ರ. ಬಹಳಷ್ಟು ಸಮಯ ನಾನು ನಿಶ್ಶಬ್ದತೆಯಲ್ಲಿ ಇರುತ್ತೇನೆ ಮತ್ತು ಅಂತರಂಗವು ಶಾಂತಿ ಹಾಗೂ ಆನಂದದಿಂದ ತುಂಬಿರುತ್ತದೆ. ಅಂತರಂಗದಲ್ಲಿ ಮತ್ತು ಬಾಹ್ಯದಲ್ಲಿ ದೈವದ ಇರುವಿಕೆಯನ್ನು ಬಹಳ ಬಲವಾಗಿ ಅನುಭವಿಸುತ್ತೇನೆ. ನಾನು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಎಂದೆಂದಿಗೂ ಕೃತಜ್ಞಳಾಗಿದ್ದೇನೆ. ಶ್ರೀ ಅಮ್ಮ ಭಗವಾನ್ ನಿಮಗೆ ಅನಂತಾನಂತ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನ್ ನಿಮಗೆ.